ಇವತ್ತಿನ ದಿವಸ ನಾವು ಬಿಟ್ಟು ಹೋಗಿರುವ ಸಂಖ್ಯೆಯನ್ನು ಹೇಗೆ ಕಂಡುಹಿಡಿಯೋದು ಅನ್ನೋದನ್ನು ಈ ವಿಡಿಯೋ ಮೂಲಕ ನಾವು ತಿಳ್ಕೊಳ್ಳೋಣ. ಇಲ್ಲಿ ಮೊದಲನೇ ಪ್ಯಾಟ್ರನ್ ಹೇಗಿರುತ್ತೋ ಸೆಕೆಂಡ್ನೇ ಪ್ಯಾಟ್ರನನ್ನು ನಾವು ಅದೇ ರೀತಿ ಮಾಡಿದ್ರೆ ಅದರ ಉತ್ತರ ಸಿಗುತ್ತೆ. ನಾವು ಈ ರೀತಿ ಕೊಟ್ಟಾಗ ಇದನ್ನು ಇದು ಇನ್ನೂರ ಏಳು ಹೇಗೆ ಬಂದಿದೆ ಅನ್ನೋದನ್ನು ನಾವು ಫಸ್ಟು ತಿಳ್ಕೊಬೇಕು. ಅದನ್ನು ತಿಳ್ಕೊಳಕ್ಕೆ ಕೂಡಿ ಗುಣ ಈ ಹದಿನಾರು ಏಳು ಮತ್ತು ಇನ್ನೂರ ಏಳನ್ನು ಕೂಡಬೇಕು, ಗುಣಿಸ್ಬೇಕು. ಯಾವ ರೀತಿ ಬಂದಿದೆ ಇದು, ಇವೆರಡು ಯಾವ ರೀತಿ ಗುಣಿಸಿದ್ರೆ ಬಂತ, ಭಾಗಿಸಿದ್ರೆ ಬಂತ, ಎಲ್ಲ ರೀತಿಯನ್ನು ಮಾಡಿ ನಾವು ಉತ್ತರವನ್ನು ಕಂಡ್ಕೊಬೇಕು. ಈಗ ಇದು ಯಾವ ರೀತಿ ಬಂದಿದೆ ಅನ್ನೋದನ್ನು ನೋಡೋಣ. Sixteen square minus seven square. Sixteen square ಅಂದರೆ two hundred and fifty six minus seven square ಅಂದರೆ ಫಾರ್ಟಿ ನೈನ್. ಟೂ ಫಿಫ್ಟಿ ಸಿಕ್ಸಲ್ಲಿ ಫಾರ್ಟಿ ನೈನನ್ನು ಮೈನಸ್ ಮಾಡಿದ್ರೆ ಟೂ ಹಂಡ್ರೆಡ್ ಆ್ಯಂಡ್ ಸೆವೆನ್, ನಮಗೆ ಟೂ ಹಂಡ್ರೆಡ್ ಆ್ಯಂಡ್ ಸೆವೆನ್ ಬರುತ್ತೆ. ಅದೇ ರೀತಿ ಇದೇ ರೀತಿ ಈ ಸಂಖ್ಯೆಗಳನ್ನು ಮಾಡಿದಾಗ ಇದರ ಉತ್ತರನೂ ಸಿಗತ್ತೆ. ಇಪ್ಪತ್ತೈದು ಸ್ಕ್ವಯರ್ ಮೈನಸ್ ಇಪ್ಪತ್ತೊಂದು ಸ್ಕ್ವಯರ್, ಇಪ್ಪತ್ತೈದು ಸ್ಕ್ವಯರ್ ಅಂದರೆ ಇನ್ನೂರ ಅರವ ಆರುನೂರ ಇಪ್ಪತ್ತೈದು, ಇಪ್ಪತ್ತೊಂದು ಸ್ಕ್ವಯರ್ ಅಂದರೆ ನಾನ್ನೂರ ನಲವತ್ತೊಂದು. ಇನ್ನೂರ ಇಪ್ಪತ್ತೈದರಲ್ಲಿ ನಾನ್ನೂರ ನಲವತ್ತೊಂದನ್ನು ಮೈನಸ್ ಮಾಡಿದ್ರೆ ನೂರ ಎಂಬತ್ನಾಲ್ಕು. ಹಾಗಾದರೆ ಇದರ ಉತ್ತರ ಎಷ್ಟು? ನೂರ ಎಂಬತ್ನಾಲ್ಕು. ಈ ಕ್ವಶನ್ ಮಾರ್ಕಲ್ಲಿರೋ ಜಾಗದಲ್ಲಿ ನೂರ ಎಂಬತ್ನಾಲ್ಕನ್ನು ಬರಿಬೇಕು. ನೆಕ್ಸ್ಟ್ ಇದೇ ರೀತಿ ಇನ್ನೊಂದು ಲೆಕ್ಕ. ಇಲ್ಲಿ ಒಂದಿದೆ, ಯೋ ಇಪ್ಪತ್ತೇಳಿದೆ, ಎಂಟಿದೆ, ನೂರ ಇಪ್ಪತ್ತೈದಿದೆ, ಇನ್ನೂರ ಹದಿನಾರು, ಅರವತ್ತ್ನಾಲ್ಕು, ಮುನ್ನೂರ ನಲವತ್ತ್ಮೂರು. ಇಲ್ಲಿ ಕ್ವಶನ್ ಮಾರ್ಕ್ ಇದೆ, ಇಲ್ಲಿ ಐನೂರ ಹನ್ನೆರಡಿದೆ. ಈ ಸಂಖ್ಯೆಗಳನ್ನು ನಾವು ನೋಡ್ತಿದ್ದಂಗೆ ನಮಗೆ ಅರ್ಥ ಆಗಬೇಕು ಇದು ಯಾವುದು ಅಂತ. ಇದು ಕ್ಯೂಬ್ಸು. ಎಲ್ಲದರಲ್ಲ ನೋಡ್ತಿದ್ದಂಗೆ ನಮಗೆ two two za four, four two za eight, three square three cube, three three za nine, nine three za twenty seven, five five za twenty five, twenty five five za one twenty five five za one twenty five, six six za thirty six, thirty six six za two hundred and sixteen, four four cube, four four za sixteen, sixteen four sixteen four za sixty four.
ಅದೇ ರೀತಿ seven cube, eight cube, nine cube. ಹಾಗಾದರೆ ಇಲ್ಲಿ ಉತ್ತರ ಏನಾಯಿತು? ಇದು ಸೆವೆನ್ ಕ್ಯೂಬ್ ಅಂದರೆ ತ್ರೀ ಫಾರ್ಟಿ ತ್ರೀ ಆಗುತ್ತೆ. ಇದು ಏಯ್ಟಿನ cube five five hundred and twelve. ಹಾಗಾದರೆ ಇಲ್ಲಿ ನೈನಿನ ಕ್ಯೂಬ್ ಬರಬೇಕು, ಸೆವೆನ್ ಟ್ವೆಂಟಿ ನೈನ್. ಈಗ ಹಾಗಾದರೆ ಇಲ್ಲಿ ಉತ್ತರ seven twenty nine, nine nine cube. ಅರ್ಥ ಆಯ್ತಲ್ವ ಇದು ಹೇಗೆ ಬಂತು ಅಂತ? ಎಲ್ಲದರ ಕ್ಯೂಬ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಈ ಪ್ಯಾಟ್ರನ್ನು ಹೇಗಾಗಿದೆ ಅನ್ನೋದನ್ನು ಫಸ್ಟು ಕಂಡುಹಿಡ್ಕೋಬೇಕು. ಇಲ್ಲಿ ಒನ್ ಟೂ ತ್ರೀ ಇದೆ, ಇಲ್ಲಿ ಫೋರ್ ಬಂದಿದೆ, ಇಲ್ಲಿ ತರ್ಟೀನ್ ಇದೆ, ಇಲ್ಲಿ ಫೈವ್ ಇದೆ, ಇಲ್ಲಿ ಏಯ್ಟ್ ಇದೆ, ಇಲ್ಲಿ ಕ್ವಶನ್ ಮಾರ್ಕ್ ಇದೆ. ಹಾಗಾಗಿ ಇದು ಹೇಗೆ ಬಂದಿದೆ ಅನ್ನೋದನ್ನು ನಾವು ನಾವು ಫಸ್ಟು ಲೆಕ್ಕ ಲೆಕ್ಕನ ಮಾಡ್ಕೋಬೇಕು. ಇಲ್ಲಿ ಟೂಗೆ ತ್ರೀ ಸೇರಿಸಿದ್ರೆ ಎಷ್ಟಾಯಿತು? ಫೈವ್ ಆಯಿತು. ಹಾಗಾದರೆ ನೆಕ್ಸ್ಟ್ ಎ ಟೂಗೆ ತ್ರೀ ಸೇರಿಸಿದ್ರೆ ಫೈವು, ಫೈವ್ ಮತ್ತು ತ್ರೀ ಸೇರಿಸಿದ್ರೆ ಏಯ್ಟ್ ಆಗುತ್ತೆ. ಆ ಏಯ್ಟನ್ನು ಇಲ್ಲಿ ಬರೆದಿದ್ದಾರೆ. Five three five plus eight ಆಯಿತು. ಹಾಗಾದರೆ ಇದು ಇದನ್ನು ಇದನ್ನು ಕೂಡ್ಬಿಟ್ಟು ಇಲ್ಲಿಟ್ಟಿದ್ದಾರೆ. ಹಾಗಾದರೆ ನೆಕ್ಸ್ಟ್ ನಾವು ಏನು ಮಾಡಬೇಕು? ನಾವು ನೆಕ್ಸ್ಟ್ ಇದನ್ನು ಮತ್ತು ಇದನ್ನು ಕೂಡಬೇಕು. ಎಂಟು ಪ್ಲಸ್ ನಾಲ್ಕು ಹನ್ನೆರಡು. ಹಾಗಾದರೆ ಉತ್ತರ ಏನಾಯಿತು? ಹನ್ನೆರಡಾಯಿತು. ಇದೇ ಪ್ಯಾಟ್ರನ್ನೇ ಮುಂದೆನೂ ಹಾಗೇ ಇದೆಯಾ ಅಂತ ನೋಡೋಣ. ಇಲ್ಲಿ ಹನ್ನೆರಡಾದರೆ ಹನ್ನೆರಡು ಮತ್ತು ಇದನ್ನು ಕೊಡಬೇಕು. ಹನ್ನೆರಡು ಪ್ಲಸ್ ಒಂದು ಹದಿಮೂರು, ಇಲ್ಲಿ ಕರೆಕ್ಟಾಗಿ ಕೊಟ್ಟು ಇದೆ. ಹಾಗಾಗಿ ಈ ಪ್ಯಾಟ್ರನ್ನು ಸರಿಯಾಗಿದೆ. ಹಾಗಾದರೆ ಇಲ್ಲಿ ಉತ್ತರ ಏನು ಬರಬೇಕು? ಹನ್ನೆರಡು. ಇದು ಇದು ಫೈವ್ ಮತ್ತು ತ್ರೀನ ಕೂಡಬೇಕು, ಆಮೇಲೆ ಏಯ್ಟ್ ಮತ್ತು ಫೋರ್ನ ಕೂಡಬೇಕು, ಆಮೇಲೆ ಇಲ್ಲಿರೋ ನಂಬರ್ ಏನೋ, ಹಾಗಾದರೆ ಇಲ್ಲಿ ಹದಿಮೂರು ಬರಬೇಕು ಅಂದರೆ ಇಲ್ಲಿ ಏನಾಗಬೇಕು? ಹನ್ನೆರಡು ಆಗಬೇಕು. ಹನ್ನೆರಡು ಹನ್ನೆರಡು ಪ್ಲಸ್ ಒಂದು ಹದಿಮೂರು. ಇಲ್ಲಿ ಮೂರು ತ್ರಿಭುಜಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇಲ್ಲಿ ಟೂ ಇದೆ, ಇಲ್ಲಿ ತ್ರೀ ಇದೆ, ಇಲ್ಲಿ ಒನ್ ಇದೆ, ಇಲ್ಲಿ thirty six, one four three sixty four, two five two, ಇಲ್ಲಿ ಕ್ವಶನ್ ಮಾರ್ಕ್ ಇದೆ. ಇದು ಇವೆರಡು ಹೇಗೆ ಬಂದಿದೆ ಅಂತ ನಾವು ಕಂಡುಹಿಡ್ಕೊಂಡ್ರೆ ನಾವು ಇದರ ಉತ್ತರವನ್ನು ಕಂಡುಹಿಡ್ಬೋದು. ತರ್ಟಿ ಸಿಕ್ಸ್ ಹೇಗೆ ಬಂದಿದೆ ನೋಡೋಣ. ಒನ್ ಪ್ಲಸ್ ತ್ರೀ, ಇದು one plus three plus two ಎಷ್ಟಾಯಿತು? ಸಿಕ್ಸ್ ಆಯಿತು. Six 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 square six six thirty six, thirty six ಇಲ್ಲಿದೆ. ಅದೇ ರೀತಿ ಈಗ three one plus four plus three ಇದಿಷ್ಟನ್ನು ಕೂಡಿದ್ರೆ ಉತ್ತರ ಎಷ್ಟು ಬರುತ್ತೆ? ಮೂ ಎಂಟು ಬರುತ್ತೆ. ಎಂಟು ಸ್ಕ್ವಯರ್ ಏಯ್ಟ್ ಏಯ್ಟ್ ಸಾ ಸಿಕ್ಸ್ಟಿ ಫೋರ್, ಸಿಕ್ಸ್ಟಿ ಫೋರ್ ಇಲ್ಲಿದೆ. ಹಾಗಾಗಿ ಇದನ್ನು ಅದೇ ರೀತಿ ಮಾಡಬೇಕು. Five plus two plus two ಅಲ್ಲಿಗೆ ನೈನ್ ಆಯಿತು. ನೈನ್ ಸ್ಕ್ವಯರ್ ಸಹ ಏಯ್ಟಿ ಒನ್. ಹಾಗಾದರೆ ಇಲ್ಲಿ ಉತ್ತರ ಏನು? Eighty one. ಪ್ರಶ್ನಾರ್ಥಕ ಸ್ಥಾನದಲ್ಲಿ ಬರಬೇಕಾದ ಅಕ್ಷರ ಯಾವುದು? ಇಲ್ಲಿ ಎ ಬಿ ಸಿ ಡಿನ ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ಏನು ಬರಬೇಕು? ಇಲ್ಲಿ ಇ ಇದೆ, ಇಲ್ಲಿ ಸಿ ಇದೆ, ಇಲ್ಲಿ ಹೆಚ್ ಇದೆ. B A C G G B I D B ಇದೆ, ಕ್ವಶನ್ ಮಾರ್ಕ್ ಇದೆ ಇಲ್ಲಿ. ಹಾಗಾದರೆ ಯಾವ ಸಂಖ್ಯೆ ಬರಬೇಕು? ಇದು ಯಾವ ರೀತಿ ಅವರು ಮೆನ್ಷನ್ ಮಾಡಿದ್ದಾರೆ, ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಿದ್ದಾರೆ ಅನ್ನೋದನ್ನು ನಾವೀಗ ನೋಡಬೇಕು. ಎ ಅಂದರೆ ಏನು? ಎ ಅಂದರೆ ಒಂದು. ಎ ಅದಕ್ಕೆ ನಂಬರ್ ಕೊಡೋದಾದರೆ ನಾವು ಎ ಒಂದು, ಬಿ ಎರಡು, ಸಿ ಮೂರು ಆ ರೀತಿ ನಂಬರನ್ನು ನಾವು ಕೊಡ್ಕೋಬೋದು. ಝೆಡ್ವರೆಗೂ ಝೆಡ್ ಇಪ್ಪತ್ತಾರನೇ ಅಕ್ಷರ, ಹಾಗಾಗಿ ಝೆಡ್ ಇಪ್ಪತ್ತಾರಾಗತ್ತೆ. ಅದೇ ರೀತಿ ನಾವೀಗ ಲೆಕ್ಕನ ಮಾಡಬೇಕು. ಈಗ ಹೆಚ್, ಇಲ್ಲಿ ಹೆಚ್ ಇದೆ, ಇಲ್ಲಿ ಇ ಇದೆ, ಇಲ್ಲಿ ಸಿ ಇದೆ. ಹಾಗಾದರೆ ಇಲ್ಲಿ ಇಲ್ಲಿ ಸಿ ಬರಬೇಕು ಅಂದರೆ ಇಲ್ಲಿ H minus E C, H minus E C. H ಅಂದರೆ ಏನು? ಎಂಟು, ಮೈನಸ್ ಇ, ಇ ಅಂದರೆ ಫೈವು, ಈಕ್ವಲ್ ಸಿ. ಸಿ ಬರಬೇಕು ಅಂದರೆ ಇದು ಮೈನಸ್ ಆಗಬೇಕು. ಎಂಟು minus eight minus five equal three. ಅಂದರೆ ಹೆಚ್ಚಿಂದ ಇ ಅನ್ನು ಕಳೆದಾಗ ನಮಗೆ ಉತ್ತರ ಸಿ ಬರುತ್ತೆ. ಹಾಗಾಗಿ ಇದೇ ರೀತಿ ಪ್ಯಾಟರ್ನ ನಾವೆಲ್ಲ ರೀತಿಯೂ ಎಲ್ಲ ಕಾಲಮಲ್ಲಿರೋ ನಮ್ಮ ಎ ಬಿ ಸಿ ಡಿಗೂ ನಾವು ಮಾಡ್ಕೊಂಡು ಹೋಗಬೇಕು. ಈಗ H minus E equal C, ಅದೇ ರೀತಿ C minus B equal A ಆಗುತ್ತೆ. ಸಿ ಅಂದರೆ ಎಷ್ಟು? C three. C ಎಷ್ಟನೇ ನಂಬರು? ಎ ಬಿ ಸಿ ಮೂರನೇ ನಂಬರು.
ಬಿ ಅಂದರೆ ಎರಡನೇ number minus two equal one. ಹಾಗಾದರೆ ಈಕ್ವಲ್ ಒನ್ ಅಂದರೆ A. C minus B equal A. Next I minus G equal B. I ಅಂದರೆ ಎಷ್ಟು? ಒಂಬತ್ತು. ಐ ಒಂಬತ್ತನೇ ಸ್ಪೆಲ್ಲಿಂಗು, ಜಿ ಅಂದರೆ ಸೆವೆನ್, ಏಳನೇ ಸ್ಪೆಲ್ಲಿಂಗು, ಈಕ್ವಲ್ ಬಿ ಬರಬೇಕು ಅಂದರೆ ಮೈನಸ್ ಒಂಬತ್ತರಲ್ಲಿ ಏಳೋದ್ರೆ ಎರಡು, ನೈನ್ ಮೈನಸ್ ಈಕ್ವಲ್ ಟು. ಈಗ ಇಲ್ಲಿರೋದೇನು? ಇಲ್ಲಿ ಬಿ ಬರಬೇಕು. ಬಿ ಅಂದರೆ ಎರಡು, ಡಿ ಅಂದರೆ ಡಿ ಅಂದರೆ ನಾಲ್ಕು. ಇಲ್ಲಿ ಎರಡಿದೆ, ಇಲ್ಲಿ ನಾಲ್ಕಿದೆ. ಹಾಗಾಗಿ ಇಲ್ಲಿ ಎರಡು ಉತ್ತರ ಬರಬೇಕು ಅಂದರೆ ನಾಲ್ಕರಲ್ಲಿ ಎಷ್ಟು ನಾ ಎಷ್ಟರಲ್ಲಿ ನಾಲ್ಕು ಮೈನಸ್ ಆದರೆ, ಡಿ ಮೈನಸ್ ಆದರೆ ಬಿ ಉತ್ತರ ನಮಗೆ ಸಿಗುತ್ತೆ. ಎಫ್ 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 ಅಂದರೆ ಎಷ್ಟು? ಆರು. A B C D E F. F ಅನ್ನೋದು ಆರನೇ ಸ್ಪೆಲ್ಲಿಂಗು, ಹಾಗಾಗಿ ಆರು. ಎಫ್ ಅನ್ನೋದು ಆರು, ಡಿ ಅನ್ನೋದು ನಾಲ್ಕನೇ ಸ್ಪೆಲ್ಲಿಂಗು. ಆರರಲ್ಲಿ ನಾಲ್ಕು ಹೋದರೆ ಎರಡು, ಎರಡಂದರೆ ಬಿ. ಬಿ ಉತ್ತರ ಇಲ್ಲಿ ಬಿ ಬರಬೇಕು ಅಂದರೆ ಹಾಗಾದರೆ ಇಲ್ಲಿ ಏನಾಗಬೇಕು? ಇಲ್ಲಿ ಎಫ್ ಆಗಬೇಕು. ಇಲ್ಲಿ ಉತ್ತರ ಏನು? ಎಫ್. ಓಕೆ, ಈ ರೀತಿ ಇದೇ ರೀತಿಯ ಲೆಕ್ಕವನ್ನು ಬಿಡಿಸುವಂತಹ ವಿಡಿಯೋ ನಿಮಗೆ ಬೇಕಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.